ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಬಂದು 26/7/2025ರಿಂದ 27/9/2025ರವರೆಗೆ ನಡೀತಾವಂತೇಳಿ ಈಗ ನೋಟಿಸ್ ಕೂಡ ಬಂದಿರುತ್ತದೆ. ಹಾಗಿದ್ದರೆ ಈ ನೋಟಿಸು ಫೇಕಾ ಅಥವಾ ರಿಯಲ್ಲ? ಹಾಗಿದ್ದರೆ ಎಕ್ಸಾಮ್ ನಡೆದ ಕರೆ ಆಗಿದ್ದರೆ ನಿಮ್ಮದು ಕೋರ್ಟ್ ಕೇಸ್ ಏನಂತೋ ಅದನ್ನು ಕೂಡ ಇಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ದರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಮತ್ತು NTPCಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲರೂ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸು, ರೀಸನಿಂಗು, ಓಲ್ಡ್ ಕ್ವಶನ್ paper ಮತ್ತು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಬಂದು ಲಿಮಿಟೆಡ್ ಆಫರ್ ಇರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕೈತೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಕೇವಲ ಇಂಟ್ರೆಸ್ಟ್ ಇರೋರು, ಈ ಸಾರಿ ನಾನು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೋತೀನಿ, ಜಾಬ್ ಮಾಡ್ಕೊತೀನಿ ಅನ್ನೋರು ಮಾತ್ರ ಮೆಸೇಜನ್ನು ಮಾಡಿರಿ. ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಾಗ್ತದೆ. ಇನ್ನು ವಿಷಯಕ್ಕೆ ಬರುವುದಾದರೆ ಸ್ನೇಹಿತರೆ, ನೀವೆಲ್ಲ ಈ ಪೋಸ್ಟನ್ನು ನೋಡ್ತೇ ಇರ್ತೀರಿ ಜಾಲತಾಣ ಮಾಧ್ಯಮದಲ್ಲಿ. ಈಗ ಬಹು ಟ್ರೆಂಡಿಂಗ್ ಇರೋದು ಇದೆ ರೀ RRB D ಗ್ರೂಪ್ಗೆ ಸಂಬಂಧಿಸಿದಂತೆ. ಹಿಂದಿ ಚಾನಲ್ ಅಂತೂ ನುಗ್ಗು ಹಾಕಕತ್ತಾರೆ ಇದನ್ನು ಅಂತೂ. ಕನ್ನಡದಲ್ಲಿ ಜಾಸ್ತಿ ಯಾರೂ ಮಾಡಿಲ್ಲ. ಅದಕ್ಕಾಗಿ ನಾವು ಕೂಡ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ, ಕೇಳ್ರಿ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಕತ್ತಿದ್ರಿ ಎಕ್ಸಾಮ್ ಬಂದು ಎಲ್ಲಿದೆ ನೋಡ್ರಿ ನೀವು ಇಲ್ಲಿ 26/7/2025ರಿಂದ 27/9/2025ರ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ನಡೀತದಂತ ಇಲ್ಲಿ ಮಾಹಿತಿ ಬಂದಿರ್ತದೆ. ಇದು ನೋಡ್ಕೋಬೋದು ನೀವು, ಅಫಿಷಿಯಲ್ ಆಗಿ ಯಾವ ರೀತಿ ಇರ್ತದಲ್ರಿ ಅದೇ ರೀತಿ ಪೋಸ್ಟ್ ಇದೆ. ಎಲ್ಲರೂ ಕೂಡ ಅಫಿಷಿಯಲ್ ಆಗಿ ಅಂತ ತಿಳ್ಕೊಂಡಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಏನೆಲ್ಲ ಇನ್ಸ್ಟ್ರಕ್ಷನ್ ಕೂಡ ಅದಾವೆ, ಕರೆಕ್ಟಾಗಿ ಕೊಟ್ಟಾರೆ. ಇನ್ಸ್ಟ್ರಕ್ಷನ್ ಯಾವುದೇ ರೀತಿ ತಪ್ಪಿಲ್ಲ. ಬಟ್ ತಪ್ಪಿರೋದೇ ಇಲ್ಲಿ RRB D ಗ್ರೂಪ್ದು ಎಕ್ಸಾಮ್ದು ರೀ.
ಹಾಗಿದ್ರೆ ಇದು ಎಕ್ಸಾಮ್ದು ಫೇಕಾ ರಿಯಲ್ಲ? ಸ್ನೇಹಿತರೆ, ಇದೊಂದು ನೋಡ್ತೀರಿ, ಇಲ್ಲಿ ನಾ ಏನೇನೆಲ್ಲ ಮಾರ್ಕ್ ನೋಡಿದ್ದೀನಿ, ಇನ್ನೊಂದು ಸ್ವಲ್ಪ ನೋಡ್ಕೋರಿ. ಅಫಿಷಿಯಲ್ ಆಗಿ ಬಿಟ್ಟಾಗ ಒಮ್ಮೆ ನೋಡ್ಕೋಕತ್ರಿ. ಈ ರೀತಿ RRB D ಗ್ರೂಪಿಂತ್ರ ಯಾವುದೇ ರೀತಿಯಲ್ಲಿ ಎಕ್ಸಾಮ್ ಬರೀಬೇಕಂದ್ರೆ RRB D group ಅಂತ ಬಿಡಂಗಿಲ್ಲ ರೀ ಅವರು. ಓನ್ಲಿ ಬಿಡೋದು ಲೆವೆಲ್ 1, ಲೆವೆಲ್ 1 ಅಂತ ಎಕ್ಸಾಮ್ ಅಂತ ಬಿಡ್ತಾರೆ ರೀ. ಅದ್ರ ಜೊತೆಗೆ ಏನು ಇಲ್ಲಿ ಬಿಟ್ಟಾರಲ್ಲ, ಒಟ್ಟು ಕೂಡಿ ಒಮ್ಮೆ ಬಿಡಂಗಿಲ್ಲ ರೀ ಇವರು. ಬಿಟ್ಟರು ಕೂಡ ಈಗ RRB D ಗ್ರೂಪ್ದು ಒಂದೇ ಸಪ್ರೇಟಾಗಿ ಬಿಟ್ಟಿರ್ತಾರೆ ರೀ. ಇಲ್ಲಿಕಂದ್ರೆ ಬಿಟ್ಟಂದ್ರೆ ಒಟ್ಟು ಟೋಟಲ್ ಆಗಿ CGL ಆಗಿರ್ಬೋದು, NTPC ಆಗಿರ್ಬೋದು, ಏನೇನೆಲ್ಲ ನೇಮಕಾತಿ ಆಗ್ಯಾರ ನೋಡ್ರಿ. ಈಗ ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಒಟ್ಟು ಒಂದೇ ಪೇಜ್ನಾಗ ಬಿಡ್ತಾರೆ. ಇವನ್ನ ಕೇವಲ ಮೂರು ಮೂರು ಆಗಲಿ ಹಿಂಗೆ ಬಿಡಂಗಿಲ್ಲ ರೀ. ತಿಳಿತಲ್ಲ? ಬಿಟ್ರೆ ಒಂದೇ ಬಿಡ್ತಾರೆ. ಇದು ಇಲ್ಲಿ ಏನಿದೆಲ್ಲ ಈ ರೀತಿ ಬರಂಗಿಲ್ಲ ರೀ. RRB group D ಅಂತ ಬರಲ್ಲ, ಇಲ್ಲಿ ಕೂಡ ಗ್ರೂಪ್ ಡಿ ಅಂತ ಬರಲ್ಲ, ಲೆವೆಲ್ 1 ಅಂತ ಬರ್ತದ. ತಿಳಿತಲ್ಲ? ಇದು ಅಫಿಷಿಯಲ್ ಆಗಿ ಹೇಳ್ತಾ ಇದ್ವಿ. 100%, 100 ಅಲ್ಲ, 1000% ಫೇಕ್ ರೀ ಇದು. ಯಾಕಪ್ಪ ಫೇಕ್ ಅನ್ನಕತ್ತೀವಿ ಅಂದ್ರೆ ತಿಳ್ಕೊರಿಲಿ ಸ್ನೇಹಿತರೆ, ಇದಕ್ಕೆ ITI ಅಭ್ಯರ್ಥಿಗಳು ಗ್ರೂಪ್ ಡಿಗೆ ಏನೈತಿಲ್ಲ ಕೇಸನ್ನು ಹಾಕ್ಯಾರ್ರಿ. ಅದು ಇದುವರೆಗೂ ಕೂಡ ಅಫಿಷಿಯಲ್ ಆಗಿ ಜಜ್ಮೆಂಟ್ ಬಂದಿಲ್ಲ, ಅಂತಿಮ ತೀರ್ಪು ಕೂಡ ಬಂದಿರಂಗಿಲ್ಲ ರೀ. ಇನ್ನು ಅದ್ರದ್ದು ಹೈರಿಂಗ್ ಡೇಟ ರೀ, ಇನ್ನು ಚರ್ಚೆ ಆಗೋ ಡೇಟ ಜುಲೈ 26ಕ್ಕೆ ಐತ್ರಿ. ಜುಲೈ 26ರ ನಂತರ ನಿಮ್ಮದು ಅಫಿಷಿಯಲ್ ಆಗಿ ಒಂದು ಹೈರಿಂಗ್ ಡೇಟ್ದಾಗ ಮುಗಿಯಂಗಿಲ್ಲ ರೀ. ಎಂಥ ದೊಡ್ಡ ಸಣ್ಣ ಕೇಸ್ ಇದ್ರೂ ಕೂಡ ಮುಗಿಯಂಗಿಲ್ಲ. ಇದು ಅತಿ ದೊಡ್ಡ ಕೇಸ್ ರೀ, ITI ಹುಡುಗರು ಹಾಕಿದ್ರಿ. ಇದು ಮುಗಿಬೇಕಂದ್ರೂ ಕೂಡ ಮೂರು ಮೂರು ದಿನ ಆದರೂ ಕೂಡ ಇದು ಹೈರಿಂಗ್ ಡೇಟನ್ನು ತೊಗೊಳ್ತದ. ನೆಕ್ಸ್ಟ್ ಡೇಟ್, ನೆಕ್ಸ್ಟ್ ಡೇಟ್ ಮಾಡ್ತಾ ಹೋಗ್ತಾರೆ. ಆಲ್ಮೋಸ್ಟ್ ಎಲ್ಲ ಇದು ಮುಗಿಬೇಕಂದ್ರೆ ಆಗಸ್ಟ್ 15 ದಾಟ್ತದ ರೀ. ಇದಾದ ನಂತರ ಇನ್ನೊಂದು ಅಫಿಷಿಯಲ್ ಆಗಿ ತಿಳ್ಕೊರಿಲಿ. ಈಗ RRB ಒಳಗೆ NTPC exam ನಡೆಯಕತ್ತಾವ ರೀ. NTPC graduation exam ನಡೆಯಕತ್ತಿದ್ದು ಆದಮೇಲೆ ಅಂಡರ್ ಗ್ರ್ಯಾಜುಯೇಷನ್ ಮುಗೀತದ. ಮತ್ತು CHCL ಅದು ಐತಿ ಎಕ್ಸಾಮ್, ಅದು ಮುಗಿಬೇಕು ರೀ. ಹತ್ರ ಹತ್ರ ಎಲ್ಲಿ ಮಟ್ಟ ಐತಪ್ಪ ಅಂದ್ರೆ ಎಕ್ಸಾಮ್ ನಿಮ್ಮದು RRB exam ಎಲ್ಲಿ ಮಟ್ಟ ನಡ್ಸಾಕತ್ತಂದ್ರೆ ಈಗ ಆಲ್ಮೋಸ್ಟ್ ಎಲ್ಲ ಸೆಪ್ಟೆಂಬರ್ ಮಿಡ್ವರೆಗೆ ಎಕ್ಸಾಮ್ ಅದಾವ ರೀ. ಸೆಪ್ಟೆಂಬರ್ ಮಿಡ್ ಆದಮೇಲೆ ಕೊನೆ, ಯಾವುದೇ ರೀತಿ ಖಾಲಿ ಇರ್ತಾರೆ. ಅಂದ್ರೆ ಇದು RRB group D ನಡಿಬೇಕಂದ್ರೆ ಒಂದು ದಿವಸ 2 ದಿವಸ ನಡೆಯಂಗಿಲ್ಲ ರೀ. ಮಿನಿಮಮ್ ಅಂದರು 1 ಮಂತ್ ಅಥವಾ 2 ಮಂತ್ವರೆಗೆ ಆದರೂ ಕೂಡ ನಡೀತದ. ಆಲ್ಮೋಸ್ಟ್ ಎಲ್ಲ 45 ದಿವಸ ನಡೆಯೋ ಸಾಧ್ಯತೆ ಐತ್ರಿ ಈ ಸಾರಿದು. ಇಲ್ಲ ಅದನ್ನೆಲ್ಲ ತಿಳಿದುಕೊಂಡ ಅಭ್ಯರ್ಥಿನ ಈ ರೀತಿ ಮಾಡಿ ನೋಡ್ಕೋಬೋದು ನೀವು. ಇಲ್ಲಿ 2 ತಿಂಗಳು ಮಾಡ್ಯಾನ, ಬಟ್ ಇದು 2 ತಿಂಗಳಲ್ಲಿ 45 ದಿವಸ ಆದರೂ ಕೂಡ ಇದು ಎಕ್ಸಾಮ್ ನಡೀತೈತಿ. 1 ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಯಾರ. ಅದಕ್ಕಾಗಿ ನಿಮ್ಮದು ಎಕ್ಸಾಮ್ ಯಾವಾಗ ನಡೀತದಂತ ಅದನ್ನು ಕೂಡ ಕ್ಲಾರಿಫಿಕೇಷನ್ ಆಗತ್ತೆ ರೀ. ನಿಮ್ಮದು ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ನಿಮ್ಮದು ಡೇಟನ್ನು ಅನೌನ್ಸ್ ಮಾಡ್ತಾರೆ, ತಿಳಿತಲ್ಲ? ಇದಕ್ಕೆ ಸಂಬಂಧಿಸಿದಂತೆ ಇದು ಮಾಹಿತಿ 100% ಆಗಿರ್ತದೆ. ಇದು 100% ಫೇಕ್ ರೀ. ಯಾವುದೇ ರೀತಿ ನಿಮ್ಮದು ಎಕ್ಸಾಮ್ ಬಂದು ಜುಲೈ ತಿಂಗಳಲ್ಲಿ ಎಕ್ಸಾಮ್ ಇರಂಗಿಲ್ಲ. ನಿಮ್ಮದು ಎಕ್ಸಾಮ್ ಯಾವಾಗ ಆಗ್ಬೋದು ಅಂದ್ರೆ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡೋ ಸಾಧ್ಯತೆ ಐತ್ರಿ. ಅದುವರೆಗೂ ಕೂಡ ನಿಮ್ದು ಯಾವುದೇ ರೀತಿ ಎಕ್ಸಾಮ್ ಬಿಡಲ್ಲ ರೀ. ತಿಳಿತಲ್ಲ? ಇದು 100% ಫೇಕ್ ಐತಿ, ಯಾರು ಕೂಡ ತಲೆ ಕೆಡ್ಸೋಕೆ ಹೋಗ್ಬೇಡಿ. ಇನ್ನೂ ಯಾರೆಲ್ಲ ಸ್ಟಡಿ ಮೆಟೀರಿಯಲ್ನ ತೊಗೊಂಡು ಅಥವಾ ಕೋಚಿಂಗ್ ಹೋಗೋರು ಕೋಚಿಂಗ್ ಹೋಗ್ರಿ.
ಸರಿಯಾಗಿ ಸ್ಟಡಿ ಮಾಡಿರಿ. ಸ್ಟಡಿ ಮೆಟೀರಿಯಲ್ ನಿಮಗೇನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಸಂಪರ್ಕಿಸಿ WhatsApp ಮುಖಾಂತರ ಮೆಸೇಜ್ ಮಾಡಿರಿ. ಇಂಟ್ರೆಸ್ಟ್ ಇರೋರು ನಿಮಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಲೆಬಸ್ಲಿರೋ GK, science, mathematics, reasoning, old question paper, exam ಮುಗಿಯೋರೆ current affairs ಸೇರಿಸಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತಂದ್ರೆ ಈ ನಂಬರನ್ನು ಸಂಪರ್ಕಿಸಿ. ಇಲ್ಲಪ್ಪ ಇದಕ್ಕಿಂತ ಕಡಿಮೆ ದರದಲ್ಲಿ ಎಲ್ಲಾದರೂ ನೋಟ್ಸ್ ಸಿಗ್ತಾರೆ, ಅಲ್ಲಿ ಕೂಡ ನೀವು ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನೋಡಿದ್ರಲ್ಲ, ಇದು 100% ಫೇಕು, ಯಾವುದೇ ರೀತಿ ಟ್ರೂ ಇರಲ್ಲ. ನಿಮ್ಮದು ಎಕ್ಸಾಮ್ ಬಂದು ಜುಲೈಯಲ್ಲಿ ಆಗಂಗಿಲ್ಲ, 200% ಫೇಕ್ ಇರ್ತದೆ. ಯಾರು ಕೂಡ ನಂಬಕ್ಕೆ ಹೋಗಬೇಡ್ರಿ. ತಿಳಿತಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮದು ಕೇಸ್ ಮುಗಿಯೋವರೆಗೆ ಎಕ್ಸಾಮ್ ಡೇಟ್ ಹತ್ರ ಅನೌನ್ಸ್ ಆಗಲ್ಲ ರೀ. ಜುಲೈ 26 ನಂತರ ಈ ಕೇಸ್ಗೆ ಸಂಬಂಧಿಸಿದಂತೆ ಆಲ್ಮೋಸ್ಟ್ ಎಲ್ಲ ಇದು ಕೇಸ್ ಮುಗಿಬೇಕಂದ್ರೆ ಆಗಸ್ಟ್ 15 ದಾಟ್ತದೆ ರೀ. ಅದಾದಮೇಲೆ ನಿಮ್ಮದು ಕೇಸ್ ಮುಗಿಯುತ್ತೆ. ಕೇಸ್ ಮುಗಿದ ಮೇಲೆ ಅವರು ಕೂಡ ಇಲಾಖೆದವರು ಎಲ್ಲೆಲ್ಲಿ ಎಕ್ಸಾಮ್ ನಡೆಸ್ಬೇಕು ಮತ್ತು ಅದರ ಜೊತೆ ಎಕ್ಸಾಮ್ ಸೆಂಟರನ್ನು ನೋಡಿಕೊಂಡು ಅದೇ ರೀತಿ ಅಪ್ಲಿಕೇಶನ್ದು ಎಲ್ಲ ವೆರಿಫಿಕೇಷನನ್ನು ಮಾಡಿಕೊಂಡು ಎಕ್ಸಾಮ್ ಡೇಟನ್ನ ಅನೌನ್ಸ್ ಮಾಡ್ಬೇಕು ರೀ. ಹಂಗೆ ಮಾಡೋಕೆ ಬರಲ್ಲ, ಯಾಕಂದ್ರೆ 1 ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿಗಳದ್ದು ವೆರಿಫಿಕೇಷನ್ ಆಗ್ಬೇಕು. ಇನ್ನು ನಿಮ್ಮದು ಎಕ್ಸಾಮ್ ಬಂದು ಸೆಪ್ಟೆಂಬರ್ ಕೊನೆ ವಾರದಲ್ಲಿ ಆಗುವ ಸಾಧ್ಯತೆ ಐತ್ರಿ. ಐತಲ್ಲ ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.